ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks. So ನಿನ್ನೆ ನಾವು ಬೆಂಗಳೂರು ಬುಲ್ಸ್ ಜೋಡಿ ಪಾಟ್ನಾ ಪೈರೇಟ್ಸ್ ಮಾಡಿದ್ವಿ. ಇವತ್ತ ಬೆಂಗಳೂರು ಬುಲ್ಸ್ ಜೋಡಿ ಪುಣೇರಿ ಪಲ್ಟನ್ಸ್ ಮಾಡೋಣ. ಸೊ ಇವತ್ತೇನೈತಿ ಒಂಥರ ಹೊಸ ಥರ ಅಂದ್ರೆ ಏನೈತಿ, ಒಬ್ಬೊಬ್ರ ಒಬ್ಬೊಬ್ರ ಹೆಸರ ಮೇಲೆ ಸ್ಟಾರ್ಟ್ ನೋಡ್ಕೊತ ಹೇಳಲ್ಲ. ಸೊ ಇವ್ರು ಆಡಿದ ಬೇಸ್ ಮೇಲೆ ಮತ್ತು ಟೋಟಲ್ ರೇಡರ್ ಡಿಪಾರ್ಟ್ಮೆಂಟ್ನ ಹಿಂಗೆ ರೇಟಿಂಗ್ಸ್ ಕೊಡ್ಕೋತ ನಿನ್ನೆ ಒಬ್ಬೊಬ್ರು ಕೊಡ್ಕೋತ ಲೇಟ್ ಆಯ್ತು. ಸೊ ಅದಕ್ಕೆ ಏನೈತಿ ರೇಟಿಂಗ್ ಡಿಪಾರ್ಟ್ಮೆಂಟ್ ನೋಡಿ ಇವತ್ತು ರೇಟಿಂಗ್ಸ್ ಪಾಯಿಂಟ್ಸ್ ಕೊಡ್ತೈತಿ. ಸೊ ಇವತ್ತಿನ ವಿಡಿಯೋ ಈ ಹೋದ್ರ ಹೋದ್ಮ್ಯಾ ಅದು ಹೋದ ವಿಡಿಯೋಗಂತ ಭಾರಿ ಇರುತ್ತೆ. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ಇವತ್ತಿನ ಬೆಂಗಳೂರು ಬುಲ್ಸ್ ಸ್ಕ್ವಾಡ್ ನಿಮ್ಗೆ ಅರ್ಥ ಗೊತ್ತೈತಿ. ಮತ್ತು ಅಂದ್ರೆ ಹೇಳ್ತೀನಿ, ಫಸ್ಟ್ ರೇಡರ್ ಡಿಪಾರ್ಟ್ಮೆಂಟ್ ಅವ್ರು ಹೋಗೋಣ. ರೇಡರ್ ಡಿಪಾರ್ಟ್ಮೆಂಟ್ ಒಳಗೆ ನಮ್ಮ ಕಡೆ ಆಕಾಶ್ ಶಿಂದೆ, ಮಂಜಿತು, ಪಂಕಜು ಮತ್ತು ಗಣೇಶ್ ಬಿ ಮತ್ತು ಪ ಪಿರಾಟಿ ಶಿವತೇಜಸ್ಸು ಮತ್ತು ಆಶ್ ಆಶೀಶ್ ಮಲಿಕ, ಮಹಿಪಾಲು ಮತ್ತು ಶುಭಂ ಬಿಟಾಕೆ ಇವ್ರಿದ್ರ. ಮತ್ತು ನಾ ಪುಣೆ ಪಲ್ಟನ್ಸ್ ಅವ್ರ ಕಡೆ ಅಂತನವರು ಮಿಲಾದ್ ಮೊಜೈರ ಮತ್ತು ಸುತರ್ವಾರ್ತ್ ಸಿಂಗ ಮತ್ತು ಪಂಕಜ್ ಮೊಹಿತೆ, ಮೋಹಿತ್ ಗಯಾತ, ಆಗ ಆದಿತ್ಯ ಶಿಂದೆ, ಅಭಿಷೇಕ್ ಗುಂಗೆ. ಯಪ್ಪಾ ಏನು ಗುರು ಇದು ಪ ಪುಣೆ ಪಲ್ಟನ್ಸ್ ಟೀಮ, ರೇಡರ್ ಟೀಮ್ ಅಂದರು ಕಳೆದು ಹೋಗ್ಬೇಕು ಅಂಥವ್ರು ಅದಾರು. ಇದು ನೋಡ್ರ ಪಕ್ಕ ಇವರು ಇವ್ರ ರೇಡಿಂಗ್ ಡಿಪಾರ್ಟ್ಮೆಂಟ ನಮ್ಮ ರೇಡಿಂಗ್ ಡಿಪಾರ್ಟ್ಮೆಂಟ್ ಹೋಲ್ಸೋಕ್ಕಾಗಲ್ಲ ನೀವು. ಎದಕ್ಕಾರ ಒಂದು ಕೈ ಜಾಸ್ತಿನೇ ಐತಿ ಪುಣೆ ಪಲ್ಟನ್ಸ್ ಟೀಮ್ ರೇಡಿಂಗ್ ಡಿಪಾರ್ಟ್ಮೆಂಟ್ ಒಳಗೆ. ಸೊ ಎಂತೆಂಥ ಹೆಸರು ಇರೋದು, ಇದು ಯಾರು ಸಚಿನ್ ಸಚಿನು ಮತ್ತು ಸಚಿನು, ಮೋಹಿತ್ ಗೋಯತು, ಆದಿತ್ಯ ಸಿಂಗ್, ಆದಿತ್ಯ ಶಿಂದೆ, ಏನು ಹೆಸರು ಇಂಥ ಟಾಪ್ ಹೆಸರು ಇದ್ರ ಒಂದು ಪಾಯಿಂಟ್ ಪಕ್ಕ ನೀವು ರೇಡಿಂಗ್ ಡಿಪಾರ್ಟ್ಮೆಂಟ್ಗೆ ಒಂದು ಪಾಯಿಂಟ್ ಬರ್ದು ಕೊಡಬೇಕು. ಯಾರಿಗೆ? ಪುಣೆ ಪಲ್ಟನ್ಸ್ ರೇಡಿಂಗ್ ಡಿಪಾರ್ಟ್ಮೆಂಟ್ಗೆ ಒಂದು ಪಾಯಿಂಟ್ ಪಕ್ಕ ಕೊಡಬೇಕು. ಸೊ ರೇಡಿಂಗ್ ಡಿಪಾರ್ಟ್ಮೆಂಟ್ ಒಳಗೆ ಪುಣೆ ಪಲ್ಟನ್ಸ್ ಗೆದ್ದೈತಿ. ಇನ್ನು ನೆಕ್ಸ್ಟ್ ಬರೋದು ಯಾವ್ದಂದ್ರೆ ಡಿಪೆಂಡರ್ಸ್ ಕ್ಯಾಟಗರಿ. ಡಿಪೆಂಡರ್ಸ್ ಕ್ಯಾಟಗರಿ ಒಳಗೆ ನಮ್ಮ ಟೀಮ್ನಾಗ ಯಾರ್ಯಾರು ಒಂದು ಯೋಗೇಶ್ ದಹಿಯಾ, ಸಂಜಯ್ ದುಲ್ಲಾ ಮತ್ತು ಅಂಕುಶ್ ರಾಠಿ, ಸತ್ಯಪ್ಪ ಮಟ್ಟಿ, ಮನೀಶು ಮತ್ತು ಲಕ್ಕಿ ಕುಮಾರ, ದೀಪಕ್ ಎಸ್, ಶುಭಂ ರಾಠಿ ಮತ್ತು ಸುನೀಲ್ ರಾಣೆ. ಸೊ ಇವರು ನಮ್ಮ ಕಡೆ ಡಿಪೆಂಡರ್ಸು ಅಥವಾ ನಮ್ಮ ಬಿಗ್ ತ್ರೀ ನೇಮ್ಸ್ ಅದಾವು. ಸೊ ಪುಣೆ ಪಲ್ಟನ್ಸ್ ಅವ್ರ ಕಡೆ ಮೊಹಮ್ಮದ್ ಅಮ ಅದು ಅಮನ್ ಮತ್ತು ಗೌರವ್ ಕದ್ರಿ, ಅಭಿನೇಶ್ ನದರ ನದರ ರಾಜನ ಮತ್ತು ದಾದಾಸು ಪೂಜಾರಿ, ರಾಕೇಶು, ಸಂಜಯ್ ಏನಿಯಾ ಮತ್ತು ವೈಭವ್ ರಬಾಡಿ ಮತ್ತು ವಿಷ ವಿಶಾಲ್ ಭಾರದ್ವಾಜು, ರೋಹನ್ ತಿಪಾರೆ. ರೇಡಿಂಗ್ ಡಿಪಾರ್ಟ್ಮೆಂಟ್ ಇವ್ರದ್ದು ಹೆವಿ ಇದ್ರೆ ಡಿಪೆಂಡಿಂಗ್ ಡಿಪಾರ್ಟ್ಮೆಂಟ್ ನಮ್ದು ಹೆವಿ ಐತಿ. ಇವ್ರ ಕಡೆ ಅದಾರ ಕರೆ ವಿಶಾಲ್ ಭಾರದ್ವಾಜ್ ಅದಾರು ಮತ್ತು ಅಭಿನೇಶ್ ನದರಾಜನ್ ಅದಾರು ಮತ್ತು ಗೌರವ್ ಖತ್ರಿ ಅದಾರ ಕರೆ. ಇವ್ರಕ್ಕಿಂತ ಎಕ್ಸ್ಪೀರಿಯನ್ಸ್ಡು ಮತ್ತು ಡೇಂಜರಸ್ ಡಿಫೆಂಡರ್ಸ್ ಅದಾರ ನಮ್ಮ ಕಡೆ. ರಣಭಯಂಕರರು ಅಂತ ಹೇಳ್ಬೇಕು ಒಂದು ಮಾತಿಗೆ. ಎದಕ್ಕಾರ ಯೋಗೇಶ್ ದಹಿಯಾ, ಅಂಕುಶ್ ರಾಠಿ ಮತ್ತು ಸಂಜಯ್ ಧುಲ್ ಇವ್ರು ಮೂರು ಮಂದಿ ಏನದಾರ ಅವ್ರಕ್ಕಿಂತ ಲಕ್ಕಿ ಕುಮಾರ್ ಅವ್ರನ್ನ ಕಂಡ್ಬೇಕು. ಹೋದ ವರ್ಷ ಪಕ್ಕ ಚಾನ್ಸ್ ಇಲ್ಲ, ಈ ಸಲ ಕರ್ಕೊಂಡು ಇವ್ರಂತೂ ತೀರಾ ಡೇಂಜರ್ ಅದಾರ. ಈ ನಾಲ್ಕು ಮಂದಿ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆಂಡರ್ಸ್ಗಳು ಇವ್ರನ್ನ ಬೇಕಾದಂಗೆ ಹಿಂದೆ ಹೋಯ್ತಾರೆ. ಸೊ ಅಂತ ಡಿಫೆನ್ಸ್ ಐತೆ ನಮ್ಮ ಕಡೆ. ಸೊ ಅವ್ರೊಂದು ಪಾಯಿಂಟ್ ಹೋದ್ರೆ ಈ ಕಡೆ ನಮ್ಮವ್ರು ಒಂದು ಪಾಯಿಂಟ್ ಹೋಯ್ತಾರೆ. ಯಾರು ಸೀದಾ ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ಒಂದು ಪಾಯಿಂಟ್ ಒಯ್ತಾರೋ ಡಿಫೆಂಡರ್ಸ್ ಕ್ಯಾಟಗರಿ ಒಳಗೆ. ಇನ್ನು ಬರೋ ಮೂರನೇ ಕ್ಯಾಟಗರಿ ಯಾವ್ದಪ್ಪ ಅಂದ್ರೆ ಅದು ಆಲ್ರೌಂಡರ್ಸ್ ಕ್ಯಾಟಗರಿ. ಹಾಂ, ಇನ್ನು ನಮ್ಗೆ ಆಲ್ರೌಂಡರ್ಸ್ ಕ್ಯಾಟಗರಿ ಒಳಗೆ ಯಾರು ಇದಾರ ಅಂದ್ರೆ ಒಂದು ಧೀರಜ್, ಅಲಿರೆಜಾ ಮಿರ್ಜಾಇಯಾನ್ ಮತ್ತು ಅಹಮದ್ ಅಸ್ಗರಿ ಮತ್ತು ಸಚಿನ್, ಚಂದ್ರನಾಯಕ್ ಎಂ, ಅಮಿತ್ ಸಿಂಗ್. ಮತ್ತು ಇವ್ರ ಕಡೆ ಯಾರು ಅಂದ್ರೆ ಅಸ್ಲಾಂ ಇನಾಮದಾರ, ಗುರುದೀಪ, ಎಂ ಡಿ ನಬಿ. ಏನು ಗುರು ಆಲ್ರೌಂಡ್ ಇವ್ರ ಕಡೆನು ದೇವ್ರ. ಹಾಂ, ನೀವು ನೋ ನೋಡಬೇಡ್ರಿ. ಆಲ್ರೌಂಡ್ ಕ್ಯಾಟಗರಿ ಒಳಗೂ ಪುಣೆ ಪಲ್ಟನ್ಸ ಗೆತ್ತು. ಏನು ಮಾಡ ಹಂಗೆ ಪಿಕ್ ಮಾಡೋರು. ಸೊ ಓ ನಾ ಸ್ಟಾಟ್ಸ್ ನೋಡಿ ಹೇಳ್ತೇನೆ. ಮತ್ತು ಹಿಂದೆ ಇಲ್ಲಿ ಏನು ನಮ್ಮ ಕಡೆ ಆಲ್ರೌಂಡ್ಸ್ ಕ್ಯಾಟಗರಿ ಸ್ವಲ್ಪ ಇನ್ ಎಕ್ಸ್ಪೀರಿಯನ್ಸ್ ಹಿಡ್ದಾರ ಕರೆ ಇವ್ರ ಕ್ಯಾ ಇವ್ರ ಪರ್ಫಾರ್ಮೆನ್ಸ್ ನೋಡ್ಬೇಕು ಇನ್ನು ಮುಂದೆ. ಅವ್ರ ಸ್ಟಾಟ್ಸ್ ಪ್ರಕಾರ ಸಿಕ್ಕಿಲ್ಲ ನನಗೆ ಇಲ್ಲಿ ಸದ್ಯಕ್ಕೆ. ಸೊ ಅದಕ್ಕೆ ಇವ್ರು ಪ ಬೇಸ್ಡ್ ಆನ್ ಪರ್ಫಾರ್ಮೆನ್ಸ್ ನೋಡ್ರೆ ಪುಣೆ ಪಲ್ಟನ್ಸ್ ಇದ್ರೊಳಗೆ ಮುಂದೈತಿ. ಸೊ ಓವರ್ ಆಲ್ ಫುಲ್ ವಿಡಿಯೋದಾಗ ಯಾವ ಡಿಪಾರ್ಟ್ಮೆಂಟ್ ಒಳಗೆ ಪುಣೆ ಪಲ್ಟನ್ಸ್ ಅವ್ರು ಗೆದ್ರೆ, ಒಂದು ಡಿಪಾರ್ಟ್ಮೆಂಟ್ ಒಳಗೆ ನಮ್ಮವ್ರು ಗೆದ್ದರು. ಸೊ ಆ ಗೆದ್ದೆ ಯಾವ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ರೈಡರ್ಸ್ ಡಿಪಾರ್ಟ್ಮೆಂಟ್, ಇನ್ನೊಂದು ಆಲ್ರೌಂಡ್ಸ್ ಡಿಪಾರ್ಟ್ಮೆಂಟ್. ಅದು ಯಾವುದು ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಒಳಗೆ ಪುಣೆ ಪಲ್ಟನ್ಸ್ ಗೆದ್ದೈತಿ. ಸೊ ನಮ್ಮದು ಡಿಫೆನ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಗೆದ್ದೈತಿ. ಸೊ ಒಂಥರ ಇದು ತ್ರೀ ಒನ್ ಇದು ಟೂ ಒನ್ ಆಯ್ತು. ಸೊ ಅಟ್ಟೆ ಭಾಳ ಡಿಫ್ರೆನ್ಸ್ ಇಲ್ಲ. ಸೊ ಇದ್ರೊಳಗೆ ಈ ವಿಡಿಯೋದಾಗ ಏನೈತಿ, ಪುಣೆ ಪಲ್ಟನ್ಸ್ ಟೀಮ್ ಗೆದ್ದೈತಿ. ಸೊ ಅದಕ್ಕೆ ಕಂಗ್ರಾಟ್ಸ್ ಅಂತ ಹೇಳ್ಬೇಕು. ಸೊ ನೆಕ್ಸ್ಟ್ ವಿಡಿಯೋದಾಗ ಯಾವ ಟೀಮ್ ಜೋಡಿ ಕಂಪ್ಯಾರಿಸನ್ ಮಾಡ್ಬೇಕಂತ ವಿಡಿಯೋದೊಳಗೆ ಕಾಮೆಂಟ್ ಮಾಡ್ರಿ, ಆದ್ರೆ ಲೈಕ್ ಮಾಡ್ರಿ, ಹಂಗೆ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ಗೆ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.